ಹಾ ಇರ್ಬೋದು ಯಾರಾದ್ರು ಒಂದೇ ಲೆಕ್ಕದವ್ರು ಒಂದ್ ಏಳು ಜನ ಇರ್ತಾರಲ್ಲ ಏನು ಕೋಪದಲ್ಲಿ ಮಾತಾಡ್ತೀರಿ ಜಗತ್ತಿನಲ್ಲಿ ಒಂದ್ ಏಳು ಜನ ಒಂದೇ ಲೆಕ್ಕದವ್ರು ಇರ್ತಾವ ಏನು ಕೋಪದಲ್ಲಿ ಮಾತಾಡ್ತೀರಿ ಇಲ್ಲ ಎಂತ ಉಂಟು ಇದೆ ಕೋಶನ್ ನಿಮ್ಮ ನೋಡ್ದಂಗಾಯ್ತು ಹೌದಾ ಕೇಳ್ಲಿಕ್ಕೆ ಮಾಡಿದೆ ಅಷ್ಟೇ ಅಲ್ಲಲ್ಲ ಮೀಟಿಂಗ್ ಅಂತ ಉಂಟಾ ಅದೇ ಕಿಶೋರ್ ಭಟ್ಟಡಿ ಯಾರ್ಯಾರ ಒಂದು ಎರಡ್ ಮೂರ್ ಜನರು ಕಂಡಂಗಾಯ್ತಪ್ಪ ಅಲಾ ಇವ್ರು ಪಟ್ನಾವಿ ಇದ್ದಾರಿಲ್ಲ ಹೋಗಿಯರೆಲ್ಲಾ ಹಾ ಅದೆಲ್ಲ ಕಾಣಲಿಲ್ಲ ನಾ ಇಲ್ ಒಂಚೂರ್ ಹೊರಗ್ ನೋಡ್ದೆ ಅಷ್ಟೇ ನಿಮ್ಮ ನೋಡಿದಂಗ ಆಯ್ತು ಒಬ್ರು ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ಕೇಳ್ದೆ ನೀವು ಹೌದಾ ಅಲ್ವಾ ಅಂತ ಹೇಳಿ ಊರಲ್ಲಿ ಇದ್ದೀರಾ ಸ್ವಲ್ಪ ಮಾತಾಡ್ಲಾ ಬಿಜಿ ಇದ್ರಾ ಅಥವಾ ಫುಲ್ ಫ್ರೀ ಇದೀರಾ ಆ ಎಂತ ಅಂತ ಹೇಳಿದ್ರೆ ಅದು ರಾಜ ರಂಬಟ್ಟ್ರು ಎಂತದ ವಿಡಿಯೋ ಇದೆಲ್ಲ ನ್ಯೂಸ್ ಅಲ್ಲಿ ಎಲ್ಲಾ ಬರ್ತಾ ಉಂಟು ಅವರೇ ಹೌದು ಎಂತ ಅಂತ ಇದು ನಿವೃತ್ತಿ ಅಂತ ಅವರಿಗೆ ಆಗೋದಿಲ್ಲ ಏಜ್ ಆಯ್ತ ಅಂತ ಹ ಮೋದಿಗಳ ರಿಟೈರ್ಡ್ ಅಲ್ಲ 50 ರಲ್ಲಿ ಇದೆ ಕೊಳ್ಳೋಂತ

ಅಲ್ಲ ಅವ್ರು ಅಷ್ಟು ಜವಾಬ್ದಾರಿ ತಗೊಂಡ್ ಹಂಗ್ ಮಾಡಿದವ್ರು ಎಂತ ನಿರ್ಧಾರ ಅವ್ರಿಗೆ ನಿಮ್ಮನ್ನ ಅಲ್ಲ ಅವ್ರು ಪುತ್ತಿಲ ಪರಿವಾರದ ಬಗ್ಗೆ ತುಂಬಾ ಕೇರ್ ಇದ್ದವ್ರು ತಾನೇ ತುಂಬಾ ಜವಾಬ್ದಾರಿ ತಗೊಂಡು ಇದ್ದವ್ರು ಅಲ್ವಾ ಅವ್ರು ನಿಮ್ಮ ಒಟ್ಟಿಗೆ ನಿಮ್ಮೊಟ್ಟಿಗೆ ಇರ್ತಿದ್ರಲ್ವಾ ಒಟ್ಟಿಗೆ ಎಲ್ಲ ಕಡೆ ವಿಡಿಯೋ ಫೋಟೋಸ್ ಎಲ್ಲ ನಿಮ್ ಜೊತೆಗೆ ಇರ್ತಿತ್ತು ಕೂಡ ಹೌದು ಡೆಲ್ಲಿಗೆಲ್ಲ ಬಂದಿದ್ರಲ್ವಾ ಅಲ್ಲಿ ಎಲ್ಲ ಇತ್ತಲ್ಲ ಅಲ್ಲ ಏನಕ್ಕೆ ಮತ್ತೆ ಬಿಟ್ಟುಕೊಟ್ರಿ ನೀವು ಗೊತ್ತಿಲ್ಲ ನಾವು ಬಿಟ್ಟುಕೊಟ್ಟದು ನಮ್ಮನ್ನು

<Santhi> uh, politics ಗೆ ಬೇಕಾಗಿ ನಾವು ನಿಷ್ಠುರ ಆಗುವಂತದ್ದು ಅವಶ್ಯಕತೆ ಇಲ್ಲ ಅಂತ ನನಗೆ ಗತಿ ಇಲ್ಲ ಅಂತ ಅಲ್ಲ ನನಗೆ ಏನ್ ಅವ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಆದ್ರೆ ನಾನ್ ಇದಿಷ್ಟು ತಿಳ್ಕೊಂಡಿದ್ ನೋಡಿದ್ರೆ ಮತ್ತೆ ನಿಮ್ಗೆ ಹೇಳ್ಬೋದಿತ್ತು ಅಂತ ನನಗೆ ಆಗುದಿಲ್ಲ ನಾನು ಹೋಗ್ತೇನೆ ಅಂತ ಹೇಳಿದ್ರೆ ಅದ್ರ ಏನಾದ್ರು ಒಂದು ಸೊಲ್ಯೂಷನ್ ಮಾಡಬಹುದಿತ್ತು ಅಂತ ನಿಮ್ಗೆ ಹೇಳೋದೇನೆ ಅವರಷ್ಟೊತ್ತಿಗೆ ಹಂಗ್ ಮಾಡಿದ್ರು ಅಂತ ನೀವ್ ಹೇಳುದು ಹೌದು ಇಲ್ಲ ನಾನು ಹೇಳುದಲ್ಲ ಅವ್ರು ಮಾಡಿದ್ದು ಹೌದಾ ಅಲ್ಲ ಅವ್ರು ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು ಮೊನ್ನೆ press meet ಮಾಡಿದ್ರು ಪುತ್ತಿನ ಪರಿವಾರದ ಈಗ ಹುಟ್ಟಿದ ಮಗು ಕೂಡ ಹೋಗುದಿಲ್ಲ ಅಂತ ಹೇಳಿ ಮತ್ತೆ ನೀವು ಬಿಜೆಪಿ ಜೊತೆ ಮೀಟಿಂಗ್ ಗೆ ಹೋಗಿದ್ದೆ ಅಂತ ಚಚ್ಚೈತಾ ಹೌದು ಅಂತ ಇಲ್ಲ ಅದು ಹೇಳಬೇಕಲ್ಲ ನಾವು ಯಾವ್ದು ವ್ಯವಸ್ಥೆ ಇದ್ರು ಸಮಿತಿ ಅಂತ ಹೆಂಡಿ ಅವರು ನಿರ್ಣಯ ಮಾಡಿದಕ್ಕೆ ನಾನು ಮತ್ತೆ ನನ್ನ ನಿರ್ಣಯಕ್ಕೆ ಅವರು ಅಲ್ಲ

ಮತ್ತೆ ವೈಯಕ್ತಿಕ ಯಾವುದು ಮನಸ್ಸು ನನಗೂ ಇರ್ತದೆ ಎಂತ ಮನಸ್ಸು ಈಗ ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಇರ್ತದೆ ನಾನು ಮೀಡಿಯಾದಲ್ಲಿ ಹೋಗಿ ಹೇಳಿದ್ರೆ ಆಗ್ತದ ಅದಕ್ಕೆ ನಮಗೆ ಹೆಣ್ಣಿಡುವಾಗಲೇ ಯೋಚನೆ ಮಾಡ್ಬೇಕಲ್ಲ ನಾವು ಎಲ್ಲಿಗೆ ಮುಟ್ಟಬೇಕು ಅಂತ ಹೇಳಿ ಅಲ್ಲಾ ಅವ್ರು ಅಷ್ಟು ಸ್ಟ್ರಾಂಗ್ ಆಗಾಗಿ ಕಡಕ್ ಆಗಿ ಹೇಳು ಅವ್ರು ಇನ್ನೂ ಪುತಿಲ ಪರಿವಾರದಲ್ಲಿ ಯಾರು ಇಲ್ಲಲ್ಲ ಮೊನ್ನೆ ಎಷ್ಟ್ ಚಂದ ಹೇಳಿದ್ರು ಅವ್ರು ಅದು ಅದು ಅವರೆಂತ ಯೋಚನೆ ಮಾಡಿದ್ರು ಅಂತವ್ರು ಇಲ್ಲದೆ ಇದ್ರೆ ಪುತಿಲ ಪರಿವಾರ ಬಡವಾಗೋದಿಲ್ವಾ ಲಾಸ್ ನಿಮ್ಗಲ್ವಾ ಅವ್ರಿಗಿಂತಾನು ಅವರಿಗ್ ಎಂತ ಅದು ಎಲ್ರಿಗೂ ಲಾಸ್ ಅಂತ ಪಕ್ಷ ಇದು ವ್ಯವಸ್ಥೆ ಎಂತ ಗೊತ್ತುಂಟಾ ಪಕ್ಷಕ್ಕೆ ಮತ್ತು ಇದು ಎರಡಕ್ಕೂ ಲಾಸ್ ಅಂತ ಹ್ಮ್ ಅದು ಹಾಗೆ ವ್ಯವಸ್ಥೆಯಲ್ಲಿ ಹಾಗೆ ಒಬ್ಬ ಇದ್ರೆ ಲಾಭ ಒಬ್ಬ ಇದ್ರೆ ಲಾಸ್ ಅಂತ ಹೇಳಿ ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ಲ ಹಂಗಲ್ಲ ಸಂಘಟನೆ ಅಂದ್ರೆ ಅದು ಬಲಿಷ್ಠವಾಗಿರ್ಬೇಕು ಅದ್ರಲ್ಲಿ ಕೆಲವು ವ್ಯಕ್ತಿಗಳು ಪಿಲ್ಲರ್ ತರ ಇರ್ತಾರೆ ಅಲ್ವಾ ಅಂತ ಪಿಲ್ಲರ್ ನಮ್ಗೆ ಇಲ್ಲದೆ ಇದ್ರೆ ಮತ್ತೆ ಇಡೀ ಬಿಲ್ಡಿಂಗ್ ಕುಸಿದು ಹೋಗ್ತದೆ ಅಲ್ವಾ ನಮ್ದು ಸುಮ್ಮನೆ ಅದೆಲ್ಲ ಏನು ಸಿಗೊಳ್ಳುದು ಅಂತ ಟೈಮಿಗೆ ಟೈಮ್ ಅಲ್ಲಿ ಯಾವ್ದೆಲ್ಲ ಆಗ್ಬೇಕು ಹಾಗೆ ಆಗಿ ಆಗುದು ಅಂತ ಇಲ್ಲದ್ರೆ ಹೀಗೆಲ್ಲ ಆಗ್ತದೆ ಅಂತ ಯಾರಲ್ಲೂ ಕನಸಲ್ಲಿ ನೆನೆಸಲಿಕ್ಕೆ ಉಂಟಾ ಹ್ಮ್ ಅವರೆಲ್ಲ ಭಾರಿ ಕೆಲಸ ಮಾಡಿದ ಅವರು ಅಂತ ಹೇಳಿದೆ ಅವ್ರ ಅದನ್ನು ಅಷ್ಟು ಯೋಚನೆ ಮಾಡ್ತಾ ಇದ್ರೆ ಅಲ್ಲ ಅವ್ರಲ್ಲ ನನಗನ್ಸೋದು ಅವ್ರು ಯಾಕೆ ಯೋಚನೆ ಮಾಡ್ಬೇಕು ಅವರು ಒಬ್ಬ ವ್ಯಕ್ತಿಯಾಗಿ ಅವರು ಶ್ರಮ ಹಾಕಿದ್ದಾರೆ ಆದ್ರೆ ಪುತ್ತಿಲ ಪರಿವಾರಕ್ಕೆ ಒಂದ್ ಸಂಘಟನೆಯಾಗಿ ರಾಜಕೀಯ ಪಕ್ಷಕ್ಕೆ ಇಳಿದ ಮೇಲೆ ರಾಜಕೀಯಕ್ಕೆ ಇಳಿದ ಮೇಲೆ ಅಂತ ವ್ಯಕ್ತಿಗಳ ಬಲ ಬೇಕು ಅಂತ ಪುತ್ತಿಲ ಪರಿವಾರದವ್ರು ಯೋಚನೆ ಮಾಡ್ಬೇಕು ಅಂತೇಳಿ ಲಾಸ್ ಕಳ್ಕೊಳ್ತಾ ಇರೋದು ಪುತ್ತಿಲ ಪರಿವಾರ ಹೀಗೆ ಒಬ್ಬೊಬ್ಬರಾಗಿ ಲಾಸ್ ಮಾಡ್ಕೊಂಡೋದ್ರೆ ಹೋದ್ರೆ ಎಂತ ಇರ್ತದೆ ಅವಾಗ ಹೇಳಲಿಕ್ಕೆ ಲಾಸ್ಟ್ ಅರುಣ್ಣ ಮಾತ್ರ ಇರ್ತಾರೆ ಸುಮ್ಮನೆ ಎಂತ ನಾವು ಕೂಡ ನಾವು ಬೆಳೆಸೋದೇ ನಮ್ಮ ಬುದ್ಧಿವಂತಿಗೆ ಅಲ್ಲ

ಕಾಲವೇ ಎಲ್ಲದಕ್ಕೆ ಉತ್ತರ ಕೊಡ್ಬೇಕು ಆದ್ರೆ ಸ್ವಯಂಕೃತ ಅಪರಾಧ ಆಗ್ಬಾರ್ದು ಹೇಳಿ ಒಂದ್ ಅಲ್ಲ ಜವಾಬ್ದಾರಿ ಹೊತ್ಕೊಂಡವ್ರು ಒಂದೊಂದೇ ಒಂದೊಂದೇ ಚದ್ರ ಹೋಗ್ಲಿಕ್ಕೆ ಬಿಡಬಾರ್ದು ಯಾರೋ ಯಾರೋ ಈಗ ಕಾರ್ಯಕರ್ತರಾಗಿದ್ದವ್ರು ಸಣ್ಣ ಪುಟ್ಟ ಇದ್ದವ್ರು ಹೋದ್ರೆ ತೊಂದ್ರೆ ಇಲ್ಲ ಶುರು ಕಟ್ಟು ನಿಲ್ಲಿಸ್ಲಿಕ್ಕೆ ಜೊತೆಗಿದ್ದವ್ರ ನಾವು ಬಿಟ್ಟುಕೊಟ್ರೆ ಹತ್ತಿದ ಏಣಿಯನ್ನು ಹಾಗೆ ಆಗ್ತದ ಅಂತ ಅದು ಅದು ಎರಡು ಸೈಡ್ ಅಲ್ಲಿ ಯೋಚನೆ ಅಂತ ಹೇಳಿ ಎರಡು ಸೈಡ್ ಯೋಚನೆ ಮಾಡ್ಲಿಕ್ಕೆ ಎಂತ ಈಗ ಪುತ್ಲ ಪರಿವಾರದಿಂದ ಒಂದು ಅಧಿಕಾರ ಬೇಕು ಅಥವಾ ಏನಾದ್ರು ಸ್ಥಾನಮಾನ ಬೇಕು ಹಾಗೆ ಬೇಡಿಕೆ ಇಟ್ಟ ವ್ಯಕ್ತಿಯ ಅವರು ನಮ್ಗೆ ಗೊತ್ತಿಲ್ಲ ಸ್ಥಾನಮಾನಕ್ಕೆ ಅವ್ರೇನಾದ್ರೂ ಸ್ಥಾನಮಾನ ಅಂದಮೇಲೆ ಅವ್ರ ಹೊರಗೋದ್ರೆ ಅವ್ರಿಗೇನು ಲಾಸ್ ಇದು ಪುತ್ತಿಲ ಪರಿವಾರಕ್ಕೆ ಲಾಸ್ ಅವರು ನಿಸ್ವಾರ್ಥವಾಗಿ ತಮ್ಮ ಶ್ರಮವನ್ನ ಕೂಡ ಗೌರವ ಬಂದದ್ದು ಸಂಘಟನೆಯ ಒಳಗೆ ಆಗುದು. ಮತ್ತೆ ವೈಯಕ್ತಿಕವಾಗಿ ಹೊರಗೆ ಹೋಗುವಾಗ ಎಂತದ ಆಗುದಿಲ್ಲ ಇವ್ರೆ ಅದ ಹಾಗೆ ಅಂತ ವ್ಯವಸ್ಥೆ ಒಳಗೆ ಇದ್ರೆ ನಿಮ್ಮ ಒಟ್ಟಿಗೆ ಒಂದು ಹತ್ತು ಜನ ಇದ್ರೆ ನೀವೊಂದು ಲೀಡರ್ ಆಗುದಲ್ಲ ನೀವು ಒಬ್ಬರೇ ಹೊರಗೆ ಹೋದ್ರೆ ಒಂಬತ್ತು ಜನ ಒಟ್ಟಿಗೆ ಇದ್ರೆ ಅವರ ಅಲ್ಲಿ ಒಬ್ಬರು ಲೀಡರ್ ಆಗ್ತದೆ ಅಲ್ಲ ನಾನ್ ಹೇಳಿದ್ ನೀವು ದೊಡ್ಡ ಲೀಡರ್ ಆಗಿ ಬೆಳೀತಾ ಇದ್ದೀರಿ ಈಗ ನಿಮ್ ಸುತ್ತಮುತ್ತ ನಿಮ್ಮ ಹಿತೈಷಿಗಳು ಅನ್ಸ್ಕೊಂಡವ್ರು ನಿಮ್ ಬೆನ್ನೆಲೆ ಬಗ್ಗಿದ್ದವ್ರನ್ನೆಲ್ಲಾರು ನೀವು ಕಳ್ಕೊಳ್ತಾ ಹೋದ್ರೆ ಅದ್ರ ಪೆಟ್ಟು ನಮ್ಮ ಅರುಣ್ ಭಟ್ರಿಗಲ್ವಾ ಅದಲ್ಲ ಅದು ವ್ಯವಸ್ಥೆ ಅವರು ಕೂಡ ಯೋಚನೆ ಮಾಡ್ಬೇಕಲ್ಲ. ಅಲ್ಲ ಅವ್ರ ಯೋಚನೆ ಮಾಡ್ಲಿ ಅವ್ರ್ ಯೋಚನೆ ಮಾಡ್ಲಿಕ್ ಅವ್ರಿಗೆ ಎಂತದ್ ಅವ್ರ ಪುತಿಲ ಪರಿವಾರ ಅವ್ ನೀವ್ ಈಗ ಸಮಾಜದ ಮುಂದೆ ತೋರ್ಸ್ಕೊಳ್ತಾ ಇದ್ದವ್ರ ನಾಯಕ ಎಂ ಪಿ ಕ್ಯಾಂಡಿಡೇಟು ಎಮ್ ಕ್ಯಾಂಡಿಡೇಟು ಅಂತೇಳಿ ನಿಮ್ಗೆ ಬ್ಯಾಕ್ ಬೋನ್ ಇದ್ದವ್ರನ್ನ ನೀವ್ ಕಳ್ಕೊಳ್ತಾ ಹೋದ್ರೆ ಅವ್ರೇನ್ ಯೋಚನೆ ಅವ್ರ್ ಅವ್ರು ಬಿಟ್ಟಾಗ್ತಾರೆ ಅವ್ರ ಬಿಸ್ನೆಸ್ ನೋಡ್ಕೊಂಡು ಕುತ್ಕೊಳ್ತಾರೆ ಅವಾಗ ಲಾಸ್ ನಿಮಗೆ ಅಂತಂತ ಈಗ ಬಿಜೆಪಿಗೆ ಆಗ ಹಣೆ ಬರ ನೋಡಿ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ನಾಯಕರು ಎಲ್ಲ ಹೊರಬಿದ್ರು ಲಾಸ್ ಈಗ ಬಿಜೆಪಿಗೆ ಹೊರಗಿದ್ದವ್ರಿಗೆಲ್ಲ ಅಲ್ಲ ಹೊರಗೆ ಹೋದವರು ಸಿಂಗಲ್ ಅದ್ರಲ್ಲ ನೀವು ಹೊರಗೆ ಬ ಇದ್ದೀರಿ ನೀವೇ ಸಿಂಗಲ್ಲ ಎಷ್ಟು ಸಾವಿರ ಚೆನ್ನಾಗಿ ಅದು ವ್ಯವಸ್ಥೆಯ ಒಳಗೆ ಚೌಕಟ್ಟನ್ನು ಬಿಟ್ಟು ಹೊರಗೆ ಹೋದ್ರೆ ಒಂದೊಂದ್ ಸಲ ವ್ಯವಸ್ಥೆ ಹಾಳಾಗ್ತದೆ ಅಂತ ಅಲ್ಲಾ ಹಂಗಲ್ಲ ರೀ ನಾನು ಹೇಳುದು ಈಗ ಜ ಸಾಮಾನ್ಯ ಜನರು ಹೊರಗ್ ಹೋದ್ರೆ ಮನೆ ಒಂದೊಂದು ಕಂಬ ಕಳಚ್ ಕಳಚ್ಕೊಂಡ ಈಗ ಲೀಡರ್ಶಿಪ್ ಬಯಸಿ ಇದ್ದವರು ಹೊರಗೆ ಹೋದ್ರೆ ಲಾಸ್ ವೈಯಕ್ತಿಕವಾಗಿ ಅವರಿಗೆ ಅದಕ್ಕೆ ನಾವು ಲೀಡರ್ ಅನ್ನು ರೆಡಿ ಮಾಡುದು ಅಂತ

ಮೀಡಿಯಾಕ್ಕೆ ಹೋಗುವಾಗ ಮಾನ್ಯತೆ ಮಾಡುವಂತದ್ದು ಅವರಿಗೆ ಏನು ಜವಾಬ್ದಾರಿ ಅಂತ ಹೇಳಿ ನೋಡಿ ಹಾಕುವಂತದ್ದು ಅವರಿಗೆ ಜವಾಬ್ದಾರಿ ಅಧಿಕೃತ ಜವಾಬ್ದಾರಿ ಯಾವ್ದು ಅಲ್ಲ ಹಾಗೆ ಆ ಪ್ರಶ್ನೆ ನಮ್ಮತ್ರ ಕೇಳುವಂತ ವಿಷಯ ಇಲ್ಲ ಅಲ್ಲ ಅವರು ಹೇಳಿದ್ದಕ್ಕೆ ನಮ್ಮತ್ರ ಹೇಗೆ ಕೇಳುದು ನಮ್ಮ ಅಧ್ಯಕ್ಷ ಕಾರ್ಯಣ್ಣು ಅಲ್ಲ ನೀವು ನಾವೊಂದ್ ಪರ್ಸನಲ್ ಆಗಿ ಕೇಳ್ತೇನೆ ನಿಮ್ಮ ಹತ್ರ ಮೊದಲಿಂದ ನೋಡಿದ್ದಕ್ಕೆ ಕೇಳ್ತೇನೆ ನನಗೆ ಜಾಸ್ತಿ ಮತ್ತೆ ಏನು ಗೊತ್ತಿಲ್ಲ ಅಲ್ಲ ನಿಮಗೂ ಗೊತ್ತುಂಟು ನಂಗೆ ಏನು ಗೊತ್ತಿಲ್ಲ ಹೊರಗಡೆ ನ್ಯೂಸ್ ಅಲ್ಲೆಲ್ಲ ಎಷ್ಟು ನೋಡ್ತೇನೆ ಅಷ್ಟೇ ನಂಗೆ ಗೊತ್ತಿರೋದು ನಿಮ್ಮ ಹತ್ರ ಮಾತಾಡಿ ಗೊತ್ತಿರೋದು ಅಷ್ಟೇ ಹಾಗೆ ಕೇಳುದು ಶುರುವಿಂದ ಇದ್ದವರನ್ನ ಸ್ಟಾರ್ಟಿಂಗ್ ಇಂದ ಇದ್ದವರನ್ನ ಅವರದ್ದು ಸ್ಟಾರ್ಟಿಂಗ್ ಒಂದು ವಿಡಿಯೋ ಇತ್ತು ನೋಡಿ ನನ್ನ ತನು ಮನದನದಿಂದ ಸಹಕಾರ ಕೊಡ್ತೇನೆ ನೀವು ನಿಲ್ಲಿ ನಾವು ನಿಮ್ಮ ಜೊತೆಗಿದ್ದೇವೆ ಜೀವಕ್ಕೆ ಜೀವ ಕೊಡ್ತೇನೆ ಹೇಳಿ ಏನು ಒಂದು ವಿಡಿಯೋ ತುಂಬಾ ವೈರಲ್ ಆಗಿದುಂಟಲ್ಲ ಉಂಟಲ್ಲ ಅಷ್ಟು ಸ್ಟಾರ್ಟಿಂಗ್ ಇಂದ ಜೀರೋ ದಿಂದ ಅವ್ರು ನಿಂತವ್ರು ನಾ ಈಗ ನೀವು ಬೇಜಾರ್ ಮಾಡಿಸಿ ಅದು ಹೊರಗೆ ಹಾಕದಂಗ ಅಲ್ವಾ ನೀವು ಈಗ ನೀವು ದ್ರೋಹ ಮಾಡ್ದಂಗ ಆಗುದಿಲ್ವಾ ಅವರಿಗೆ ಬೇಕು ಅಂತ ಬಂದಿದ್ದಲ್ಲ ಅವರು ನಿಮ್ಮನ್ನ ಸಪೋರ್ಟ್ ಮಾಡ್ಬೇಕು ನಿಮಗೆ ಅಯ್ಯೋ ತಲೆಯಲ್ಲಿ ಇದ್ದಿದ್ದಕ್ಕೆ ಬಂದಿದ್ದಲ್ವಾ ಅವರು ಅವ್ರಿಗೆ ಹಂಗಿಲ್ಲದಿದ್ರೆ ಈಗ ಹೊರಗೆ ಬೀಳುದು ಅವ್ರು ಯಾವತ್ತೂ ಹೊರಗೆ ಬೀಳ್ತಿದ್ರು ಅಲ್ವೇನ್ರಿ ಹೇಳಿದವರು ಅವರ ಹೌದು ಅವರು ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಬೇಕಲ್ಲ ನಾನು ಅವತ್ತು ಹೇಳಿದ್ದೌದು ನಾನು ಮಾಡುದು ತಪ್ಪು ಅಂತ ಹೇಳಿ ಅವರಿಗೆ ಗೊತ್ತಾಗಲ್ಲ ಅವ್ರು ಮಾಡುದು ಅವರ ಸೇವೆಯನ್ನ ಅವರ ಶ್ರಮವನ್ನ ನೀವು ಉಳಿಸ್ಕೊಳ್ಲಿಕ್ಕೆ ಫೇಲ್ ಆದ್ರ ಗೌರವ ಕೊಡುದು ನಮ್ಗೆ ಯಾವಾಗ್ಲೂ ಅವರ ಬೇಕೆ ಗೌರವ ಉಂಟು ಎಲ್ಲ ಉಂಟು ಗೌರವ ಕೊಡುದಲ್ಲ ಕರೆಕ್ಟ್ ಆಗಿ ಒಂದು ನಡೆಸಿಕೊಂಡು ಹೋಗುವ ಶಕ್ತಿಯನ್ನ ಕಳ್ಕೊಂಡ್ರ ನೀವು ಪುತಿಲ ಪರಿವಾರದವರು ಅಂತ ನಾನು ಕೇಳ್ತಾ ಇರೋದು ಅವರು ಸ್ವಲ್ಪ ವ್ಯವಸ್ಥೆ ಒಳಗೆ ಇದು ಅವರು ಅವ್ರು ಅಷ್ಟೇ ಬೇರೆ ಅವ್ರು ಕಳ್ಕೊಳ್ಲಿಕ್ಕೆ ಅವ್ರ ಗರ್ಸ್ ಗಳ್ ಅಂತ ಬರ್ಲಿಲ್ಲಲ್ಲ ಪುತ್ತಿಲ ಪರಿವಾರಕ್ಕೆ ಅದು ಯೋಚನೆ ಮಾಡಬೇಕಲ್ಲ ಯೋಚನೆ ಮಾಡೋದ್ ಬೇಡ ಗರ್ಲ್ಸ್ಗಳು ಬೇಕು ಬಂದ್ರೆ ಅವ್ರ ಸ್ವಾರ್ಥಿ ಬಂದ್ರೆ ಅವ್ರ ಯೋಚನೆ ಮಾಡ್ತಿದ್ರು ಇಲ್ಲಿ ಗಳಿಸ್ಕೊಳ್ಲಿಕ್ಕೆ ಬಂದವನು ಹಾಗಾಗಿ ನಾವು ಇಲ್ಲಿ ಇರ್ಲಿಕ್ಕೆ ನೋಡ್ಬೇಕು ಅಂತ ಯೋಚನೆ ಮಾಡ್ತಿದ್ರು ಅವರು ಅವರಿಗಾಗಿ ಬರ್ಲಿಲ್ಲ ನಿಮಗಾಗಿ ಬಂದವರಲ್ಲ ಈಗ ನೀವು ಕಳ್ಕೊಂಡ್ರಲ್ಲ ಅವರನ್ನ ಅಂತ ನಾ ಕೇಳ್ತಾ ಇರೋದು ಅಲ್ಲ ಅಲ್ಲ ನಾವು ಅವರು ಕಳ್ಕೊಂಡಿ ಅವ್ರು ಕಳ್ಕೊಳ್ಲಿಕ್ಕೆ ಎಂತ ಗಳ್ ಬಂದಿದ್ರು ಅವ್ರ ಪರಿವಾರಗಳಿಗೆ ಅಂತ ಹೇಳಿ ತಿಳ್ಕೊಂಡ ಅವರದ ನಮ್ಮಿಂದ ಯಾವುದು ಗೊತ್ತಿದ್ದು ತಪ್ಪಾಗಿಲ್ಲ ಅವರ ವೈಯಕ್ತಿಕ ಕೆಲವು ಇರ್ಬೋದು ಅಂತ ಹೇಳಿ ಎಂತ ಗೊತ್ತಿಲ್ಲ ಅವರು ನಮ್ಮತ್ರ ಹತ್ರ ಹೀಗೆ open ಆಗಿ ಮಾತಾಡುವಾಗ ಹೇಳಿದ್ದಾರೆ ಇನ್ನು ಮುಂದಿನ ದಿವಸ ಇಲ್ಲಿ ನಾವು ಮತ್ತೆ ಅವರು ಹೊರಗೆ ಹೋದ್ರು ಅಂತ ಹೇಳಿ ನಾವು ಮೊದಲನೇಯಾಗಿ ದೋಸ್ತಿಗಳು ದೋಸ್ತಿಗಳೇ ವೈಯಕ್ತಿಕ ಕೆಲವು ನಿರ್ಧಾರಗಳನ್ನ ಅವರಿಗೆ ತಗೊಳ್ಳಿಕ್ಕೆ ನಾವು ಅದು ಒತ್ತಡ ಆಗುವಾಗ ಇಲ್ಲ ಅಲ್ವಾ ಹಾಗೆ ಸಂಗತಿಗಳು ಪ್ರತ್ಯೇಕ ನಿಲ್ತಾರೆ ಹಾಗಾದ್ರೆ ನೀವು ನಾವು ಓಟ್ ಹಾಕ್ಲಿಕ್ಕೆ ರೆಡಿ ಇರ್ಬೇಕು ಒಳ್ಳೆ ತೋರಣ ಭಟ್ರಿಗೆ ಹೌದು ಪಕ್ಷತ್ರ ನಿಲ್ತಿದೆ ಗ್ಯಾರಂಟಿ ಹೌದು ಯಾರಾದರೂ ಕೂಡ ನೋಡ್ಬೇಕು ಇನ್ನು ಹೇಗೆ ಅಂತ ಹೇಳಿ ಎಲ್ಲ ಕೊಟ್ಟಡಿಗ ಹೇಳ್ತಾ ಇದ್ದಾರೆ ಹೌದಾ ಗೊತ್ತಿಲ್ಲ ಗೊತ್ತಿಲ್ಲ ಏನು ಅಂತಾ ಎಂತ ಇದೆ ಮೀಟಿಂಗ್ ಇದೆ ಅಂತ ಅನಿಸ್ತಿದೆ ಇಲ್ಲಿ ಕಂಡಂಗಾಯಿತು ಹಾ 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 ಇರ್ಲಿ ಕೂತ್ ಹಾ ನಿಮ್ಮ ನೋಡಿದಂಗ ಆಯ್ತಾರೆ ನೀವು ಬಂದಿದ್ದೀರಾ ಏನು ಅಂತ ಈ ಸಡನ್ ಕಾಲ್ ಮಾಡಿದ್ರೆ ಅದಕ್ಕೆ ಕೇಳುವಂತೆ ಹಾಗೆ